ಮೂರನೆಯ ಮತ್ತು ಕೊನೆಯ ಹಂತ ಸಪ್ತಪದಿ ಅಂತ ಹೇಳಿ. ವೈದಿಕ ದೃಷ್ಟಿಯಿಂದಲೂ ಕೂಡ, ಅಂದ್ರೆ ವೈದಿಕ ವಿವಾಹದ ಸಂಸ್ಕಾರ ಏನಿದೆ ಅದರ ದೃಷ್ಟಿಯಿಂದಲೂ ಕೂಡ ವಧುವರರಾಗಿದ್ದವರು ಪತಿ ಪತ್ನಿಯರಾಗೋದು ಸಪ್ತಪದಿಯ ನಂತರವೇ. ಸಪ್ತಪದಿ ಅನ್ನೋದು ಮುಖ್ಯವಾದದ್ದು. ಅವರು ಏನ ಏನ್ ಹೆಜ್ಜೆ ಇಡ್ತಾರೆ ಅದರಲ್ಲಿ ಅವರು ಗೃಹಸ್ಥಾಶ್ರಮದ ಎಲ್ಲ ಕರ್ತವ್ಯಗಳನ್ನು ಕೂಡ ಅಲ್ಲಿ ಹೇಳ್ತಾ ನಾವಿದನ್ನ ನಿಭಾಯಿಸ್ತೀವಿ ಅಂತ ಹೇಳಿ ಒಂದೊಂದನ್ನ ಹೇಳ್ತಾ ಬರ್ತಾರೆ. ಸಂಪೂರ್ಣ ಗೃಹಸ್ಥಾಶ್ರಮದ ಸಾರ ಆ ಏಳು ಹೆಜ್ಜೆಗಳಲ್ಲಿ ಇದೆ. ಹಾಗೆ ನಮ್ಮ ಭಾರತೀಯ ಕಾನೂನಿನ ಪ್ರಕಾರವೂ ಕೂಡ ಹಿಂದೂ ಮದುವೆ ಏನಿದೆ, ಹಿಂದೂಗಳ ಮದುವೆ ಆಯ್ತು ಅಂತ ಹೇಳ್ಬೇಕಾದ್ರೆ ಅದಕ್ಕೆ ಸಪ್ತಪದಿ ಆಗಿರ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಕಾನೂನಾತ್ಮಕವಾಗಿಯೂ ಧರ್ಮದ ಪ್ರಕಾರವಾಗಿಯೂ ಕೂಡ ಸಪ್ತಪದಿಗೆ ಸಾಕಷ್ಟು ಮಹತ್ವ ಇದೆ. ಈಗ ಅವರಿಬ್ರು ಕೂಡ ಆ ಏಳು ಹೆಜ್ಜೆಗಳನ್ನ ಇಡುತ್ತಾರೆ. ಒಂದೊಂದರ ಅರ್ಥವನ್ನು ನಾನು ಹೇಳ್ತೀನಿ, ಅದಾದ್ಮೇಲೆ ಅವ್ರು ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ಹೋಗ್ತಾರೆ. ಮೊದಲನೆಯ ಹೆಜ್ಜೆ ಈಶಾ ಏಕಪದಿ ಭವ ಅಂತ ಹೇಳಿ. ಈಶಾ ಅಂತಂದ್ರೆ ಇಚ್ಛಾಶಕ್ತಿಗಾಗಿ ಮತ್ತು ಆಹಾರಕ್ಕಾಗಿ ಮೊದಲನೆಯ ಹೆಜ್ಜೆಯನ್ನು ನಾವಿಬ್ರು ಕೂಡ ಇಚ್ಛಾಶಕ್ತಿಯನ್ನ. ಆರಂಭದಲ್ಲಿ ಏನೋ ಉತ್ಸಾಹ ಇರುತ್ತೆ, ಒಂದ್ ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು ಅನ್ನೋದಕ್ಕೆ ಅಯ್ಯೋ ಮದುವೆ ಮಾಡ್ಕೊಂಡಿದೀವಲ್ಲ, ಜೊತೆಲಿದೀವಿ ಅನ್ನೋಂಥ ಮನಸ್ಥಿತಿ ಬಂದ್ಬಿಟ್ರೆ ಇದನ್ನ ಸರಿ ಮಾಡ್ಕೊಂಡು ಇಬ್ರು ಹೊಂದಾಣಿಕೆ ತಂದ್ಕೊಳ್ಬೇಕು ಅನ್ನೋಂಥ ಇಚ್ಛಾಶಕ್ತಿಯನ್ನ ಕಳ್ಕೊಂಡ್ಬಿಟ್ರೆ ಅಲ್ಲಿಗೆ ವಿವಾಹದ ಅರ್ಥ ಕಳೆದು ಹೋದಾಗ. ಆ ಇಚ್ಛಾಶಕ್ತಿಯನ್ನ ನಾವು ಸದಾ ಕಾಲಕ್ಕೂ ಇಟ್ಕೊಳ್ತೀವಿ, ಕಳ್ಕೊಳ್ಳಲ್ಲ ಅಂತ ಹೇಳಿ ಮೊದಲನೇ ಹೆಜ್ಜೆ. ಹಾಗೆ ಈಶಾ ಅನ್ನೋದಕ್ಕೆ ಇನ್ನೊಂದು ಅರ್ಥ ಆಹಾರ ಅಂತ. ಆಹಾರ ಅಂತಂದ್ರೆ ನಮ್ಮ ಬೇಸಿಕ್ ನೀಡ್ ಏನಿದೆ ಅದಕ್ಕೆ ಬೇಕಾದಂತ ಕೆಲಸವನ್ನ ನಾವಿಬ್ರು ಮೊದಲು ಮಾಡ್ತೀವಿ. ಆ ಒಂದು ಆಹಾರ ಏನಿರ್ಬೋದು ಅಥವಾ ಬೇಸಿಕ್ ನೀಡ್ಸ್ ಏನಿರ್ಬೋದು ಅದು ಕೇವಲ ಅವ್ರಿಬ್ರದ್ದಲ್ಲ, ನಮ್ಮಿಬ್ರಿಗೆ ಏನ್ ಬೇಕೋ ಅಷ್ಟನ್ನ ಸಂಪಾದನೆ ಮಾಡ್ಕೊಂಡು ದುಡ್ಕೊಂಡು ಆರಾಮಾಗಿರ್ತೀವಿ ಅಂತಲ್ಲ. ಅವ್ರ ಮೇಲೆ ಒಂದು ಹೊಣೆಗಾರಿಕೆ ಇರುತ್ತೆ. ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿ ಯಾರು ಅಧ್ಯಯನ ಮಾಡ್ತಾ ಇದ್ದಾರೆ ಅವ್ರನ್ನ ನೋಡ್ಕೊಳ್ಳುವಂತ ಹೊಣೆಗಾರಿಕೆ, ಅಂದ್ರೆ ಬ್ರಹ್ಮಚಾರಿ ಬ್ರಹ್ಮಚಾರಿಣಿಯರನ್ನ ಅವರ ಯಾವುದೇ ಬೇಸಿಕ್ ನೀಡ್ಸ್ಗೆ ಆಹಾರ ವಸತಿಗೆ ತೊಂದರೆ ಬಾರದಂತೆ ನೋಡ್ಕೊಳ್ಳುವಂತಹ ಒಂದು ಕರ್ತವ್ಯ. ಯಾರು ಅವ್ರಿಗೆ ಪಾಠ ಮಾಡ್ತಾರೆ ಅಂದ್ರೆ ವಾನಪ್ರಸ್ಥಾಶ್ರಮದಲ್ಲಿ ಯಾರಿರ್ತಾರೆ ಅವರ ಊಟ ವಸತಿಗಳನ್ನ ನೋಡ್ಕೊಳ್ಳುವಂತಹ ಕರ್ತವ್ಯ. ಹಾಗೆ ಎಲ್ಲವನ್ನು ಪರಿತ್ಯಾಗ ಮಾಡಿ ಸಮಾಜಕ್ಕೋಸ್ಕರ ತಮ್ಮ ಜೀವನ, ಜ್ಞಾನ ಪ್ರಸಾರಕ್ಕೋಸ್ಕರ ತಮ್ಮ ಜೀವನ ಅಂತ ಕೊಟ್ಟಂತಹ ಸನ್ಯಾಸಿಗಳು ಯಾರಿರ್ತಾರೆ ಅವರ ಆಹಾರ ವಸತಿಗಳನ್ನ ನೋಡ್ಕೊಳ್ಳೋದು ಕೂಡ ಗೃಹಸ್ಥರ ಒಂದು ಹೊಣೆಗಾರಿಕೆ ಆಗಿರುತ್ತೆ.
ಈ ಹೊಣೆಗಾರಿಕೆಯನ್ನ ನಾವು ನಿಭಾಯಿಸ್ತೀವಿ.
ಸರ್, ಫೋಟೋ ಇಟ್ಕೊಂಡ್ಬಿಡಿ.
ಇದು ಮೊದಲನೆಯ ಹೆಜ್ಜೆ. ನಮ್ಮ ಮತ್ತು ಸಮಾಜದ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ಪೂರೈಸಿಕೊಂಡು ಇಚ್ಛಾಶಕ್ತಿಯಿಂದ ಮುಂದೆ ಹೋಗೋದು ಮೊದಲನೆಯ ಹೆಜ್ಜೆ ಅಂತ ಹೇಳಿ ಆ ಹೆಜ್ಜೆಯನ್ನ ಇಡ್ತಾರೆ.
ಸ್ಟ್ಯಾಂಡ್ ಹಾಕಿ. ಇನ್ನೂ ಏಳು ಹೆಜ್ಜೆ ಬರ್ಬೇಕಲ್ಲ.
ॐ ईशा एकपदी भव सामानुव्रता भव विष्णुस्त्वा नयतु पुत्रान् विन्दावहै बहून् ते सन्तु जरदष्टयः।
ಮಾಮೂಲಿಗಾದ್ರೆ ಬೇಗ ಬಂದ್ಬಿಡ್ತಾರೆ, ಇದು ಲೇಟ್. ಈ ಸೈಡ್ ಬಂದ್ಬಿಡಿ, ಫುಲ್ ಜಾಗ ಐತೆ.
अनुव्रता भवामि।
ಎರಡನೇ ಹೆಜ್ಜೆ ಇಡುವಂಥದ್ದು ಊರ್ಜೆ ದ್ವಿಪದಿ ಭವ. ಊರ್ಜಸ್ ಅಂತಂದ್ರೆ ಆರೋಗ್ಯ ಅಂತ. ಯಾವುದೇ ಕೆಲಸ ನಾವು ಮಾಡ್ಬೇಕು ಅಂತಂದ್ರೆ ನಮ್ಗೆ ಮುಖ್ಯವಾಗಿರ್ಬೇಕಾಗಿರುವಂತದ್ದು ಆರೋಗ್ಯ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಮಾತ್ರ ನಾವು ಯಾವುದೇ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪರಸ್ಪರ ಇಬ್ಬರು ಕೂಡ ಸಂಕಲ್ಪ ಮಾಡುವಂಥದ್ದು, ಸಂಕಲ್ಪ ಮಾಡಿ ಮುಂದಿನ ಹೆಜ್ಜೆ ಇಡುವಂಥದ್ದು ನಮ್ಮಿಬ್ಬರ ದೈಹಿಕ ಆರೋಗ್ಯಕ್ಕೆ ಬೇಕಾದಂತಹ ಆಹಾರ, ವಿಹಾರ, ವ್ಯವಹಾರ ಇವೆಲ್ಲವನ್ನೂ ಕೂಡ ನಾವು ಇಟ್ಕೊಳ್ತೀವಿ. ಅದಕ್ಕೆ ಪರಸ್ಪರ ಇಬ್ಬರು ಪೂರಕರಾಗಿರ್ಬೇಕು. ಹಾಗೆ ಇಬ್ರು ಪೂರಕರಾಗಿದ್ದು ಅದಕ್ಕೆ ಬೇಕಾದಂತಹ ವ್ಯಾಯಾಮಗಳಿರ್ಬೋದು, ಅದಕ್ಕೆ ಬೇಕಾದಂತಹ ಸಾತ್ವಿಕ ಆಹಾರ ಇರ್ಬೋದು. ಹಾಗೆ ಅಲ್ಲಿ ಆರೋಗ್ಯ ಅಂತಂದಾಗ ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಆರೋಗ್ಯ, ಹಾಗೆಯೇ ನಮ್ಮ ಎಲ್ಲ ಆರೋಗ್ಯವೂ ಕೂಡ ಇಲ್ಲಿ ಸೇರ್ಕೊಂಡಿದೆ. ಹಾಗಾಗಿ ಅಂತಹ ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಅಥವಾ ಅದಕ್ಕೆ ಬೇಕಾದಂತಹ ಎಲ್ಲ ಪರಿಶ್ರಮವನ್ನು ನಾವಿಬ್ಬರು ಸೇರಿ ಹಾಕ್ತೀವಿ ಅನ್ನೋ ಒಂದು ಸಂಕಲ್ಪ ಮಾಡಿ ಮುಂದಿನ ಹೆಜ್ಜೆಯನ್ನು ಅವರು ಹಾಕ್ಬೇಕು.
ಬನ್ನಿ ಬನ್ನಿ ಸರ್, ಅಯ್ಯೋ ಮುಂದೆ ಬನ್ನಿ. ನೀವು ಇಲ್ಲಿ ಇಟ್ಬಿಟ್ರೆ ನಂಗ ಓಡಾಡ್ದದ.
ऊर्जे द्विपदी भव सामानुव्रता भव विष्णुस्त्वा नयतु पुत्रान् विन्दावहै बहून् ते सन्तु जरदष्टयः।
ಐಫೋನ್ ಇದು ಸಿಕ್ಸ್ಟೀನಾ?
अनुव्रता भवामि।
ಮೂರನೆಯ ಹೆಜ್ಜೆ ಐಶ್ವರ್ಯಕ್ಕಾಗಿ ಅಂತ ಹೇಳಿ ರಾಯಸ್ಪೋಷಾಯ ತ್ರಿಪದಿ ಭವ. ಐಶ್ವರ್ಯಕ್ಕಾಗಿ ನಾವು ಮೂರನೆಯ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಐಶ್ವರ್ಯ ಅಂತಂದ್ರೆ ಯಾವುದು? ಐಶ್ವರ್ಯ ಅಂತಂದ್ರೆ ಕೇವಲ ಬ್ಯಾಂಕ್ ಅಲ್ಲಿರೋ ಬ್ಯಾಲೆನ್ಸ್ ಅಥವಾ ನಾನು ಎಷ್ಟು ಸೈಟ್ ಕೊಂಡ್ಕೊಂಡೆ ಅದು ಮಾತ್ರ ಐಶ್ವರ್ಯ ಅಲ್ಲ. ಈ ಬದುಕಿನಲ್ಲಿ ನಾವು ಏನೇನು ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಅನುಭವಿಸ್ಬೇಕು, ಸಂತೋಷ ಪಡ್ಬೇಕು, ಅದೆಲ್ಲವೂ ಕೂಡ ಐಶ್ವರ್ಯವೇ. ನನಗೊಂದು ಒಳ್ಳೆ ದೇಹ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅದು ಕೂಡ ಒಂದು ಸಂಪತ್ತು. ಹಾಗೇನೆ ನನಗೆ ಮಕ್ಕಳಿದ್ದಾರೆ, ಅವ್ರು ಆಟ ಆಡ್ತಾ ಇದ್ದಾರೆ, ಅವ್ರ ನಗು ನೋಡ್ತಾ ಇದೀವಿ ಅಂದ್ರೆ ಅದು ಕೂಡ ಒಂದು ಸಂಪತ್ತು. ಹಿರಿಯರಿದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸಂಪತ್ತು. ಒಂದು ಒಳ್ಳೆ ಗಾಳಿ ಇದೆ, ಒಳ್ಳೆ ಪ್ರಕೃತಿ ಇದೆ ಅಂದ್ರೆ ಅದು ಕೂಡ ಸಂಪತ್ತು. ಈ ಎಲ್ಲ ರೀತಿಯ ಸಂಪತ್ತುಗಳನ್ನು ಕೂಡ ನಾವು ಗಳಿಸೋಣ, ಆ ಸಂಪತ್ತು ನಮ್ಮನ್ನ ಪೋಷಿಸಲಿ ಅನ್ನೋದು ರಾಯಸ್ ಪೋಷ ಅನ್ನೋದಕ್ಕೆ ಅರ್ಥ.
ಯಾಕೆಂದ್ರೆ ಇವತ್ತೇನಾಗಿದೆ, ಸಂಪತ್ತು ಹಣ ಅನ್ನೋದ್ರ ಹಿಂದೆ ನಾವು ಓಡ್ತಾ ಓಡ್ತಾ ಏನಾಗಿದೆ ಅಂತಂದ್ರೆ ಸಂಪತ್ತು ಬರುತ್ತೆ, ಆದ್ರೆ ಆ ಸಂಪತ್ತನ್ನ ಗಳಿಸೋ ಭರದಲ್ಲಿ ಬೇರೆಲ್ಲ ಸಂತೋಷನೂ ನಮ್ಮ ಜೀವನದ ಪೋಷಣೆಯನ್ನು ನಾವು ಕಳ್ಕೊಂಡಿರ್ತೀವಿ. ಏನ್ ಹಣ ಗಳಿಸ್ತೀವೋ ಅದನ್ನ ಕೊನೆಗೆ ನಾವು ನಮ್ಮ ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೋ ಯಾರ್ಯಾರ ಕೈಲೋ ಜಗಳ ಕಾಯ್ಕೊಂಡು ಕೋರ್ಟ್ಗೋ ಹಾಕೋ ತರ ಆಗತ್ತೆ. ಆ ತರ ಆಗದೆ ರಾಯಸ್ ಪೋಷ ಅಂತ ಹೇಳ್ತಾ ಇದ್ದಾರೆ. ಕೇವಲ ಐಶ್ವರ್ಯ ಅಲ್ಲ, ನಮಗೆ ಪೋಷಣೆಯನ್ನು ಕೊಡುವಂತಹ ಐಶ್ವರ್ಯ. ಯಾವಾಗ ನಾವು ಸನ್ಮಾರ್ಗದಲ್ಲಿ ಸರಿಯಾಗಿ ಹಣವನ್ನ ಗಳಿಸ್ತೀವೋ ಅವಾಗಷ್ಟೇ ಏನಾಗತ್ತೆ, ಅದು ನಮ್ಗೆ ಪೋಷಣೆಯನ್ನ ಕೊಡುತ್ತೆ. ಯಾವಾಗ ನಾವು ಆ ರೀತಿ ಮಾಡಲ್ವೋ ಅವಾಗ ಅದು ಪೋಷಣೆಯನ್ನ ಕೊಡೋದಿಲ್ಲ. ಹಾಗಾಗಿ ಅಂತಹ ಪೋಷಣೆಯನ್ನ ಕೊಡುವಂತಹ ಒಂದು ಐಶ್ವರ್ಯವನ್ನ ನಾವಿಬ್ಬರು ಗಳಿಸೋಣ ಅಂತ ಹೇಳಿ ಮೂರನೆಯ ಹೆಜ್ಜೆ.
ಪ್ರಾಯಸ್ಪೋಷಾಯ ತ್ರಿಪದಿ ಭವ ಸಾ ಮಾಮನುವ್ರತಾ ಭವ ವಿಷ್ಣುಸ್ತ್ವಾ ನಯತು ಪುತ್ರಾನ್ ವಿಂದಾವಹೈ ಬಹೂನ್ ತೇ ಸಂತು ಜರದಷ್ಟಯಃ.
अनुव्रता भवामि।
ನಾಲ್ಕನೇ ಹೆಜ್ಜೆ ಮಯೋಭವ್ಯಾಯ. ಮಯೋಭವ್ಯಾಯ ಚತುಷ್ಪದಿ ಭವ. ಮಯೋಭವ್ಯಾಯ ಅಂತಂದ್ರೆ ಆಧ್ಯಾತ್ಮಿಕ ಉನ್ನತಿ ಅಂತ ಅರ್ಥ. ವೈವಾಹಿಕ ಜೀವನದ ಒಂದು ಮುಖ್ಯವಾದಂತ ಘಟ್ಟ, ಒಂದು ಮುಖ್ಯವಾದಂತ ಒಂದು ಭಾಗ ಏನು ಅಂತಂದ್ರೆ, ಹೇಗೆ ನಾವು ಈ ಲೌಕಿಕ ಸುಖವನ್ನು ಅನುಭವಿಸಬೇಕೋ ಅದ್ರ ಜೊತೆ ಜೊತೆಗೆ ನಾವಿಬ್ಬರು ಸೇರಿ ಆಧ್ಯಾತ್ಮಿಕವಾಗಿಯೂ ಕೂಡ ಉನ್ನತಿಯನ್ನು ಹೊಂದಬೇಕು. ಮನುಷ್ಯ ಜೀವನದ ಮುಖ್ಯವಾದಂತ ಗುರಿ ಅದೇ. ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಇವತ್ತು ಸಂಪತ್ತನ್ನು ಗಳಿಸೋದು, ನಮಗೆ ಬೇಕಾದಂತ ಮನೆ ಮಠಗಳನ್ನು ಮಾಡ್ಕೊಳ್ಳೋದು, ಅವುಗಳು ಮಾತ್ರ ನಮ್ಮ ಜೀವನದ ಮುಖ್ಯ ಗುರಿ ಅಲ್ಲ. ಆದ್ರೆ ದಾಂಪತ್ಯದ ಮುಖ್ಯವಾದಂತ ಗುರಿ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರುವಂತಹ ಕೆಟ್ಟ ಸಂಸ್ಕಾರ, ಆತ್ಮನ ಮೇಲಿರುವಂತಹ ಕೆಟ್ಟ ಸಂಸ್ಕಾರವನ್ನು ದೂರ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಳ್ಳೆ ಸಂಸ್ಕಾರವನ್ನು ಹೆಚ್ಚಿಕೊಳ್ತಾ ನಮ್ಮ ಆತ್ಮೋನ್ನತಿಯನ್ನು ಮಾಡ್ಕೊಳ್ಳೋದು. ಅದು ಕೂಡ ಒಂದು ಮುಖ್ಯವಾದಂತಹ ಗುರಿ, ಮನುಷ್ಯ ಜೀವನದ ಮುಖ್ಯವಾದಂತಹ ಗುರಿ. ಹಾಗಾಗಿ ಇಬ್ಬರು ಕೂಡ ಸಂಕಲ್ಪ ಮಾಡ್ತಾ ಇದ್ದಾರೆ, ನಮ್ಮ ಆಧ್ಯಾತ್ಮಿಕ ಉನ್ನತಿ ಅಂದ್ರೆ ನಮ್ಮ ಏನು ತಪ್ಪು ಸಂಸ್ಕಾರಗಳು ನಮ್ಮ ಆತ್ಮನ ಮೇಲೆ ಬಿದ್ದಿವೆ, ಆ ತಪ್ಪು ಸಂಸ್ಕಾರಗಳನ್ನು ದೂರ ಮಾಡ್ಕೊಳ್ತಾ ಒಳ್ಳೆ ಸಂಸ್ಕಾರಗಳನ್ನ ಇಬ್ಬರು ಹೆಚ್ಚಿಕೊಳ್ತಾ, ಒಳ್ಳೆ ಗುಣಗಳನ್ನ ಮನಸ್ಸಿನಲ್ಲಿರುವಂತಹ ಅಥವಾ ನಮ್ಮ ಆತ್ಮನಲ್ಲಿ ಇರುವಂತಹ ಕೆಟ್ಟ ಗುಣಗಳನ್ನು ದೂರ ಮಾಡ್ಕೊಳ್ತಾ ನಮ್ಮ ನಮ್ಮಲ್ಲಿ ಒಳ್ಳೆ ಗುಣಗಳನ್ನು ಹೆಚ್ಚಿಕೊಳ್ತಾ ಅದಕ್ಕೆ ಬೇಕಾದಂತ ಪೂರ್ತಿ ಪ್ರಯತ್ನ ನಾವು ಹಾಕ್ತಾ ನಮ್ಮ ಆಧ್ಯಾತ್ಮಿಕ ಉನ್ನತಿಗಾಗಿಯೂ ಕೂಡ ಈ ಗೃಹಸ್ಥಾಶ್ರಮವನ್ನು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಸಂಕಲ್ಪ ಮಾಡಿ ನಾಲ್ಕನೇ ಹೆಜ್ಜೆಯನ್ನ ಇಟ್ಟರು.
ಮಯೋಭವ್ಯಾಯ ಚತುಷ್ಪದಿ ಭವ ಸಾ ಮಾಮನುವ್ರತಾ ಭವ ವಿಷ್ಣುಸ್ತ್ವಾ ನಯತು ಪುತ್ರಾನ್ ವಿಂದಾವಹೈ ಬಹೂನ್ ತೇ ಸಂತು ಜರದಷ್ಟಯಃ.
अनुव्रता भवामि।
ಉತ್ತಮ ಸಂತಾನಕ್ಕಾಗಿ ಗೃಹಸ್ಥ ಜೀವನ ಇದೆ ಅನ್ನೋದನ್ನ ನಾನು ಆಗ್ಲೇ ಹೇಳಿದೆ. ಉತ್ತಮ ಸಂತಾನ ಅನ್ನೋದು ಗೃಹಸ್ಥ ಧರ್ಮದ ಒಂದು ಅವಿಭಾಜ್ಯ ಅಂಗ. ಅದಕ್ಕೋಸ್ಕರ ಐದನೇ ಹೆಜ್ಜೆಯನ್ನ ಇಡ್ತಾ ಇದೀವಿ ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದಾರೆ. ಪ್ರಜಾಭ್ಯಃ ಪಂಚಪದಿ ಭವ ಅಂತ. ಜ ಅಂತಂದ್ರೆ ಹುಟ್ಟಿದ್ದು ಅಂತ ಅರ್ಥ. ಪ್ರಜಾ ಅಂತಂದ್ರೆ ಉತ್ತಮವಾಗಿ ಹುಟ್ಟಿದಂಥದ್ದು. ನಮ್ಗೇನಾಗತ್ತೆ ಅಂತಂದ್ರೆ ಮಕ್ಕಳಾಗಕ್ಕೆ ಮುಂಚೆ ಆಗ್ಲಿ ಅಥವಾ ಮಕ್ಕಳು ಚಿಕ್ಕೋರು ಇರ್ಬೇಕಾದ್ರಾಗ್ಲಿ ಅವರನ್ನ ಹೇಗೆ ಬೆಳೆಸ್ಬೇಕು ಬೆಳೆಸ್ಬೇಕು ಹೇಗೆ ಸಂತಾನವನ್ನ ಪಡಿಬೇಕು, ಇದು ಯಾವ್ದ್ರ ಬಗ್ಗೆನೂ ಸರಿಯಾಗಿ ತಿಳುವಳಿಕೆ ಇರಲ್ಲ. ಹೇಗಂದ್ರೆ ಹಾಗೆ ನಾವು ಅವ್ರ ಜೊತೆ ವ್ಯವಹಾರ ಮಾಡ್ತಾ ಬರ್ತೀವಿ. ನಾವ್ ಏನ್ ಹೇಳ್ಕೊಟ್ಟಿದ್ವೋ, ಏನ್ ಮೆಸೇಜ್ ಮಕ್ಕಳಿಗೆ ನಾವು ಪಾಸ್ ಮಾಡಿದ್ವೋ ನಮಗ್ ಗೊತ್ತಿರಲ್ಲ. ಆದ್ರೆ ಅದೆಲ್ಲ ಯಾವಾಗ ಅವರೊಂದು ಕೌಮಾರ್ಯಕ್ಕೆ ಬರ್ತಾರೆ ಅದು ವಾಪಸ್ ನಮಗ್ ಬರಕ್ ಶುರುವಾಗುತ್ತೆ. ನಾವ್ ಅಷ್ಟು ವರ್ಷ ಏನೇನ್ ಅವ್ರು ಕೊಟ್ಟಿರ್ತೀವಿ ಅದೆಲ್ಲ ವಾಪಸ್ ಬರಕ್ ಶುರುವಾಗುತ್ತೆ. ಅವಾಗ ನಮ್ಗೆ ಆತಂಕ ಆಗಕ್ ಶುರುವಾಗುತ್ತೆ, ಅಯ್ಯೋ ನನ್ ಮಗ ಹೀಗ್ ಮಾಡ್ತಾ ಇದ್ದಾನೆ, ನನ್ ಮಗ ಹೀಗ್ ಮಾಡ್ತಾ ಇದ್ದಾಳೆ ಅಂತ. ಏನಪ್ಪ ಮಾಡೋದು? ಹಾಗಲ್ಲ. ಒಂದು ಸಂತಾನ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ಅದರ ಆರಂಭ ಎಲ್ಲಿಂದ ಆಗುತ್ತೆ? ವಿವಾಹದಿಂದಲೇ ಅದರ ಆರಂಭ ಇರುತ್ತೆ. ವಿವಾಹದ ಸಂದರ್ಭದಲ್ಲಿ ಯಾವಾಗ ಹೆಣ್ಣು ಗಂಡು ಇಬ್ರು ಕೂಡ ಸತ್ಸಂತಾನಕ್ಕೋಸ್ಕರ ನಮ್ಮ ಈ ಒಂದು ಜೀವನ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಡ್ತಾರೆ, ಅಲ್ಲಿಂದ ಅವರು ಅದಕ್ಕೆ ಪ್ರಯತ್ನ ಪಡ್ತಾರೆ. ನಮ್ಗೆ ಮಕ್ಳು ಬೇಡ, ಮಕ್ಕಳೇ ಬೇಡ, ನಾವಿಬ್ರು ಸುಮ್ಮನೆ ಜೊತೆಲಿರೋದಕ್ಕೆ ಮದ್ವೆ ಆಗಿದ್ದೀವಿ, ಜೊತೆಲಿ ಇರ್ತೀವಿ, ಹೋಗ್ತೀವಿ ಅನ್ನುವಂಥದ್ದು ಋಷಿ ಸಂಸ್ಕೃತಿ ಅಲ್ಲ, ಸನಾತನ ಸಂಸ್ಕೃತಿ ಅಲ್ಲ. ನಮ್ಮ ತಂದೆ ತಾಯಿನೂ ಹಾಗೆ ನಿರ್ಧಾರ ಮಾಡಿದ್ರೆ ನಾವೆಲ್ಲಿ ಇರ್ತಾ ಇದ್ವಿ. ಹಾಗಾಗಿ ಒಂದು ಸಂತತಿ ಮುಂದುವರಿಬೇಕು, ಸಮಾಜ ಮುಂದುವರಿಬೇಕು ಅಂತ ಹೇಳಿದ್ರೆ ಉತ್ತಮ ಸಂತಾನವನ್ನು ನಾವು ಸಮಾಜಕ್ಕೆ ಕೊಡ್ತೀವಿ ಅನ್ನುವಂತಹ ಬದ್ಧತೆ ಕೂಡ ಆ ವಧುವರರಿಗೆ, ದಂಪತಿಗಳಿಗೆ ಇರಬೇಕಾಗುತ್ತೆ. ಅಂತಹ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ, ಇವತ್ತಿಂದ ನಾವು ಅದಕ್ಕೆ ಏನು ಪ್ರಯತ್ನಗಳು ಬೇಕೋ ಅದನ್ನ ನಾವು ಮಾಡ್ತೀವಿ ಅನ್ನುವಂಥದ್ದನ್ನ ಈಗ ಅವರು ಸಂಕಲ್ಪ ಮಾಡ್ತಾರೆ.
ॐ प्रजाभ्यः पञ्चपदी भव सा मामनुव्रता भव विष्णुस्त्वा नयतु पुत्रान् विन्दावहै बहून् ते सन्तु जरदष्टयः।
अनुव्रता भवामि।
ಆರನೇ ಹೆಜ್ಜೆ ಋತುಭ್ಯ ಪಂಚಪದಿ ಭವ, ಋತುಭ್ಯ ಷಟ್ಪದಿ ಭವ. ಋತು ಅಂತಂದ್ರೆ ನಿಯಮ ಅಂತ. ಹೇಗೆ ಒಂದು ಹೊರಗಡೆ ನಾವು ಪ್ರಕೃತಿ ನೋಡಿದಾಗ ಆ ಪ್ರಕೃತಿಯಲ್ಲಿ ಒಂದು ನಿಯಮ ಇದೆ. ಆ ನಿಯಮಕ್ಕನುಸಾರವಾಗಿ ಪ್ರಕೃತಿ ಏನಾಗುತ್ತೆ ಅಂತಂದ್ರೆ ನಡ್ಕೊಂಡು ಹೋಗುತ್ತೆ ಆ ವ್ಯವಸ್ಥೆಗೆ ಅನುಸಾರವಾಗಿ. ಅದೇ ತರ ವ್ಯವಸ್ಥೆ ಒಂದು ನಿಯಮ ನಮ್ಮಿಬ್ಬರಲ್ಲೂ ಕೂಡ ಇರಲಿ. ಆ ನಿಯಮವನ್ನ ಮೀರಿ ನಾವಿಬ್ಬರು ಕೂಡ ನಡ್ಕೊಳ್ಳೋದು ಬೇಡ. ಇಲ್ಲಿ ಒಂದು ಅಂಶ ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ಅಂತಂದ್ರೆ, ಸಹಜವಾಗಿ ಮನುಷ್ಯನ ಒಂದು ಮನೋಧರ್ಮ ಏನು ಅಂತಂದ್ರೆ ಒಂದಷ್ಟು ನಿಯಮ ಹಾಕೊಂಡು ಮೀರ್ತಾನೆ ಇರ್ತೀವಿ.
ಅದೊಂದು ನಮ್ಮ ಏನಪ್ಪಾ ಅಂತಂದ್ರೆ ಆ ತರ ನಿಮಿರೋದು ಮತ್ತೆ ಅದನ್ನ ಗೆಲ್ಲೋದು, ಅದ್ರ ಮೂಲಕನೇ ನಮ್ಮ ಜೀವನ ನೋಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಪರಸ್ಪರ ಪೂರಕರಾಗಿರ್ಬೇಕು. ಹಾಗಾಗಿ ಅವರು ಹೇಳುವಾಗ ಧರ್ಮದಿಂದ ನಾವು ಒಂದಾಗ್ತಾ ಇದ್ದೀವಿ ಅಂತ ಹೇಳಿದ್ರು. ಇಲ್ಲಿ ಧರ್ಮ ಅಂತಂದ್ರೆ ಆ ಥರ ನಿಯಮಗಳು ಅಂತಾನೆ ಅರ್ಥ. ಆ ನಿಯಮಕ್ಕನುಸಾರವಾಗಿ ಅಕಸ್ಮಾತ್ ಪತಿಯಾದವನು ನಿಯಮವನ್ನ ಮೀರಿ ಮುಂದೆ ಹೋಗ್ತಾ ಇದ್ದಾನೆ ಅಂತ ಪತ್ನಿಗೆ ಅನಿಸಿದ್ರೆ ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಪತ್ನಿ ಆದವಳು ಏನ್ ಮಾಡ್ಬೇಕು? ಈ ನಿಯಮ ಮೀರಿ ಹೋಗ್ತಾ ಇದೆ, ನಾವು ಈ ಒಪ್ಪಂದ ಈ ತರ ಧರ್ಮಗಳನ್ನ ಇರ್ಬೇಕು.